ಎಲ್ಲ ನನ್ನ ರೈತ ಬಾಂಧವರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ಇಡೀ ನಮ್ಮ ಭಾರತ ದೇಶದಲ್ಲಿ ಸುಮಾರು 8 ಲಕ್ಷ ಹೆಕ್ಟರ್ಗಳಷ್ಟು ಅಡಿಕೆ ಬೆಳೆಯನ್ನು ಬೆಳೀತಾ ಇದ್ದೀವಿ. ಉತ್ಪಾದನೆ ಬಂದ್ಬಿಟ್ಟು ಸುಮಾರು 17ರಿಂದ 18 ಲಕ್ಷ ಟನ್ನಷ್ಟು ಉತ್ಪಾದನೆ ಬರ್ತಾ ಇದೆ. ಸ್ನೇಹಿತರೆ, ನೀವು ಇವಾಗಲೇ ನೋಡ್ತಾ ಇರ್ಬೋದು, ಎಲ್ಲ ಕಡೆನೂ ಕೂಡ ಅಡಿಕೆ ಬೆಳೆನ ಬೆಳೀತಾ ಇದ್ದಾರೆ. ರಾಜ್ಯದಾದ್ಯಂತ ಅಡಿಕೆ ಬೆಳೆಯ ವಿಸ್ತೀರ್ಣ ಕೂಡ ಜಾಸ್ತಿ ಆಗ್ತಾ ಇದೆ. ಇಷ್ಟು ವಿಸ್ತೀರ್ಣ ಜಾಸ್ತಿ ಆಗೋದ್ರಿಂದ ಮುಂದೆ ಅಡಿಕೆ ಬೆಳೆಯ ಭವಿಷ್ಯ ಏನು, ಇದನ್ನೇನಾದರೂ ನೀವು ಚಿಂತನೆ ಮಾಡಿದ್ದೀರಾ, ಏನೇನು ಮಾಡಬೇಕು ಅಂತ ಇದನ್ನೆಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಯಾರು ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಲೈಕ್ ಮಾಡಿ. ಲೈಕ್ ಮಾಡಿದ್ರಾ ಹೇಳಿಲ್ಲ ಅಂದರೆ ನೀವು ಮಾಡಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಯಾರು ನನ್ನ ವಿಡಿಯೋ ಮೊದಲು ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 5.8 ಲಕ್ಷ ಹೆಕ್ಟರ್ ವಿಸ್ತೀರ್ಣದಲ್ಲಿ ಅಡಿಕೆ ಬೆಳೆಯನ್ನು ಬೆಳೀತಾ ಇದ್ದೀವಿ. ಉತ್ಪಾದನೆ ಬಂದ್ಬಿಟ್ಟು 13ರಿಂದ 14 ಟನ್ಗಳಷ್ಟು ಉತ್ಪಾದನೆ ಬರ್ತಿದೆ. ಕರ್ನಾಟಕ ಮತ್ತು ಕೇರಳ ಎರಡೂ ರಾಜ್ಯಗಳು ಒಟ್ಟಾರೆ ದೇಶದ ಉತ್ಪಾದನೆಯ 70% ಅಡಿಕೆಯನ್ನು ಉತ್ಪಾದನೆಯನ್ನು ಮಾಡ್ತಾ ಇದ್ದಾವೆ. ಇನ್ನು ನಮ್ಮ ಮಧ್ಯ ಕರ್ನಾಟಕದ ಭಾಗದಲ್ಲಿ, ಅದರಲ್ಲೂ ನಮ್ಮ ದಾವಣಗೆರೆ, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ಹಾವೇರಿ, ಬಳ್ಳಾರಿ ಈ ಭಾಗದಲ್ಲಿ ಕಳೆದ 2 ವರ್ಷದಲ್ಲಿ ಗಣನೀಯವಾಗಿ ಅಡಿಕೆ ಬೆಳೆಯ ವಿಸ್ತೀರ್ಣ ಕೂಡ ಹೆಚ್ಚಾಗ್ತಾ ಇದೆ. ವಿಸ್ತೀರ್ಣ ಜಾಸ್ತಿ ಆಗಲು ಮೂಲ ಕಾರಣ ಏನು ಅಂದರೆ ಅಡಿಕೆ ಬೆಳೆಯ ಬೆಲೆಯ ಸ್ಥಿರತೆ ಒಂದನೇದಾದರೆ, ಎರಡನೇದು ಏನಪ್ಪ ಅಂದರೆ ನಾವು ಬೇರೆ ಬೆಳೆಗಳು ಅಂದರೆ ಆಹಾರ ಬೆಳೆಗಳಲ್ಲಿ ಬೆಲೆಯ ಸ್ಥಿರತೆ ಇರಲ್ಲ, ಒಳ್ಳೆ ಬೆಲೆ ಸಿಗಬಹುದು, ಸಿಗದನ್ನೂ ಕೂಡ ಇರಬಹುದು. ಇದಲ್ಲದೆ ಕಾಸ್ಟ್ ಆಫ್ ಕಲ್ಟಿವೇಷನ್ ಅಂದರೆ ಬೆಳೆಯನ್ನು ಬೆಳೆಯಲು ಖರ್ಚಾದಂತಹ ಹಣ ಹೆಚ್ಚಾಗಿರುವುದರಿಂದ ಆಹಾರ ಬೆಳೆಗಳಲ್ಲಿ ಕಡಿಮೆ ಲಾಭ ಬರುತ್ತದೆ ಅಥವಾ ನಷ್ಟನೂ ಕೂಡ ಆಗಬಹುದು. ಆದ್ದರಿಂದ ನಮ್ಮ ರೈತರು ವಾಣಿಜ್ಯ ಬೆಳೆಗಳಿಗೆ ಮಾರು ಹೋಗ್ತಾ ಇರೋದನ್ನ ಕಾಣ್ತಾ ಇದ್ದೀವಿ. ನಮ್ಮ ರೈತರು ಅನ್ಕೊಂಡಿರ್ತಾರೆ ಅಡಿಕೆ ಬೆಳೆಯ ವಿಸ್ತೀರ್ಣ ಜಾಸ್ತಿ ಆಗ್ತಿದೆ, ಹಾಗಾಗಿ ಅದರ ಜೊತೆ ಅದರ ಬೆಳೆಯ ಬೆಲೆಯೂ ಕೂಡ ಕಡಿಮೆ ಆಗ್ತಿದೆ ಅಂತ. ಆದರೆ ನಾನು ಒಂದು ವಿಷಯವನ್ನು ನಿಮ್ಮ ಗಮನಕ್ಕೆ ತರಲು ಇಷ್ಟಪಡ್ತೀನಿ. ಉತ್ಪಾದನೆ ಜಾಸ್ತಿ ಆದಂತೆ ಅದರ ಒಂದು ಬಳಕೆನೂ ಕೂಡ ಜಾಸ್ತಿ ಆಗ್ತಾ ಇದೆ. ದೇಶದಲ್ಲಿ ಜನಸಂಖ್ಯೆ ಜಾಸ್ತಿ ಆದಂತೆ ಅದರ ಬಳಕೆನೂ ಕೂಡ ಜಾಸ್ತಿ ಆಗ್ತಾ ಇದೆ. ಡಿಮ್ಯಾಂಡ್ ಆ್ಯಂಡ್ ಸಪ್ಲೈ ಅಂತ ಏನು ಹೇಳ್ತೀವಲ್ಲ, ಅದು ಹೊಂದಾಣಿಕೆ ಆಗ್ತಾ ಇದೆ. ಇದರ ಜೊತೆ ಯಾವುದಾದರೂ ಬೆಳೆಯ ವಿಸ್ತೀರ್ಣ ಜಾಸ್ತಿ ಆದಂತೆ ಅದಕ್ಕೆ ರೋಗ ಕೀಟಬಾಧೆಗಳು ಹೆಚ್ಚಾಗುತ್ತವೆ. ಆದ್ದರಿಂದ ಅಡಿಕೆ ಬೆಳೆಗೆ ಎಂದೂ ಕಾಣದೇ ಇರುವಂತಹ ರೋಗಗಳನ್ನ ನಾವು ಕಾಣ್ತಾ ಇದ್ದೀವಿ ಇವಾಗ. ಇತ್ತೀಚೆಗೆ ನಾವು ಕಂಡಂತಹ ರೋಗಗಳು ಅಂದರೆ ಕಾಯಿ ಕೊಳೆ ರೋಗ, ಕಿರೀಟ ಕೊಳೆ ರೋಗ, ಮೊಗ್ಗು ಕೊಳೆ ರೋಗ, ಎಲೆ ಚುಕ್ಕಿ ರೋಗ, ಕೆಂಪು ಮತ್ತು ಬಿಳಿ ನುಸಿ ರೋಗ, ಹಳದಿ ಪಟ್ಟಿ ರೋಗ, ಹೀಗೆ ರೋಗಗಳು ಜಾಸ್ತಿ ಆಗಿರೋದ್ರಿಂದ ಅಡಿಕೆಯ ಇಳುವರಿ ಕೂಡ ಕುಂಠಿತವಾಗ್ತಿದೆ, ಬೆಳೆನೂ ಕೂಡ ನಾಶ ಆಗ್ತಾ ಇದೆ. ರೋಗ ಬಾಧೆಗಳಿಂದ ನಮ್ಮ ಮಲೆನಾಡು ಪ್ರದೇಶಗಳಲ್ಲೆಲ್ಲ ಅಡಿಕೆ ಇಳುವರಿ ಕಡಿಮೆ ಆಗಿಬಿಟ್ಟು ಬೆಳೆ ನಾಶ ಆಗ್ತಾ ಇದೆ. ಬಯಲು ಸೀಮೆ ಪ್ರದೇಶದಲ್ಲಿ ಅಡಿಕೆ ವಿಸ್ತೀರ್ಣ ಕೂಡ ಜಾಸ್ತಿ ಆಗ್ತಾ ಇದೆ. ಸ್ನೇಹಿತರೆ, ನಿಮಗೆ ಎಲ್ಲ ಗೊತ್ತಿರೋ ಹಾಗೆ ಅಡಿಕೆ ತುಂಬ ನೀರನ್ನು ಕೇಳುವಂತಹ ಬೆಳೆ.
ಹೆಚ್ಚಿನ ಮಟ್ಟದಲ್ಲಿ ನೀರನ್ನು ಕೇಳುವಂತಹ ಬೆಳೆ ಆಗಿರೋದ್ರಿಂದ ಎಷ್ಟು ಬೇಕೋ ಅಷ್ಟು ನೀರನ್ನು ಕೊಟ್ಟರೆ ಮಾತ್ರ ಒಳ್ಳೆಯ ಇಳುವರಿಯನ್ನು ತೆಗೆಯಲು ಸಾಧ್ಯ. ನಿಮ್ಮಲ್ಲಿ ಎಷ್ಟು ನೀರಿನ ಲಭ್ಯತೆ ಇದೆಯೋ ಅಷ್ಟು ಮಾತ್ರ ಅಡಿಕೆ ತೋಟವನ್ನು ಮಾಡ್ಕೊಳ್ಳಿ. ನಿಮ್ಮದು ಸುಮಾರು 10 ಎಕರೆ ಅಡಿಕೆ ತೋಟ ಇತ್ತು ಮಾಡಿಕೊಂಡು ಕೇವಲ 2 ಇಂಚು ನೀರಿತ್ತು ಅಂದರೆ 10 ಎಕರೆನೂ ಅಡಿಕೆ ತೋಟ ಮಾಡೋದಲ್ಲ. ನೀರಿನ ಅನುಗುಣವಾಗಿ ಎಷ್ಟು ತೋಟ ಬೇಕೋ ಅಷ್ಟು ಮಾತ್ರ ಮಾಡಬಹುದು. ಈ ಮಾತನ್ನು ಎಲ್ಲ ರೈತ ಮಿತ್ರರು ಗಮನದಲ್ಲಿ ಇಟ್ಕೋಬೇಕು. ಈಗ ಆಲ್ರೆಡಿ ನಿಮ್ಮದು ಅಡಿಕೆ ತೋಟ ಇದ್ದರೆ ಅದರಲ್ಲಿ ಉಪಬೆಳೆಗಳನ್ನು ಬೆಳೆಯಲು ರೈತರು ಪ್ರಯತ್ನ ಮಾಡಬೇಕು. ಅದರಲ್ಲಿ ಕೆಲವು ಬೆಳೆಗಳಾದ ಜಾಯಿಕಾಯಿ, ಕಾಳುಮೆಣಸು ಇವೆಲ್ಲವೂ ಕೂಡ ಬೆಳೆಯಬಹುದು. ಅಡಿಕೆ ತೋಟ ಇನ್ನು ಚಿಕ್ಕದಿದೆ ಅಂತ ಅಂದರೆ ಅದರಲ್ಲಿ ತರಕಾರಿ ಮಾಡ್ಬೋದು, ಬಾಳೆ, ಎಲೆ, ನುಗ್ಗೆ, ಪಪ್ಪಾಯ ಈ ಥರ ಎಲ್ಲ ಬೆಳೆಗಳನ್ನು ಬೆಳೆಯಬಹುದು. ಒಟ್ಟಾರೆಯಾಗಿ ಅಡಿಕೆ ಬೆಳೆ ಬೆಲೆ ಯಾವಾಗ ಬೇಕಾದರೂ ಬದಲಾಗಬಹುದು, ತೂಗುಯ್ಯಾಲೆ ಥರ ಅಂತಲೂ ಹೇಳಬಹುದು. ಇದಕ್ಕೆ ಪರಿಹಾರ ಅಂದರೆ ಅಂತರ ಬೆಳೆಗಳನ್ನ ಮಾತ್ರ ಸಾಧ್ಯ. ರೈತ ಬಾಂಧವರೇ, ನೀವು ಅಡಿಕೆ ತೋಟ ಮಾಡ್ತೀರಾ ಅಂದರೆ ನಿಮಗೆ ಒಳ್ಳೆಯ ನೀರಿನ ಮೂಲ ಇರಬೇಕು. ಇದಲ್ಲದೆ ಪ್ರತಿ ವರ್ಷವೂ ಮಳೆ ಒಂದೇ ಥರ ಇರಲ್ಲ. ಸೊ ಅಂತರ್ಜಲ ಮಟ್ಟನೂ ಕೂಡ ಒಂದೇ ಥರ ಇರಲ್ಲ. ಒಂದು ವರ್ಷ ಒಳ್ಳೆ ಮಳೆ ಆದರೆ ಒಂದು ವರ್ಷ ಮಳೆನೇ ಇರೋದಿಲ್ಲ. ಸೊ ಈ ಥರ ಆದಾಗ ಅಡಿಕೆಯ ನಿಮಗೆ ಒಳ್ಳೆ ಇಳುವರಿ ಸಿಗಲ್ಲ. ಅದಕ್ಕೆ ನೀರು ಕೊಡಲೇಬೇಕು ಚೆನ್ನಾಗಿ. ನೀರು ಸರಿಯಾಗಿ ಕೊಡಲಿಲ್ಲ ಅಂದರೆ ನಿಮಗೆ ಒಳ್ಳೆ ಇಳುವರಿನೂ ಕೂಡ ಸಿಗಲ್ಲ. ಸೊ ಹಾಗಾಗಿ ನೀರಿನ ಲಭ್ಯತೆಗೆ ಅನುಗುಣವಾಗಿ ತೋಟವನ್ನು ಮಾಡ್ಕೊಳ್ಳಿ. ಸೊ ರೈತರು ಮಾರುಕಟ್ಟೆ ಬಗ್ಗೆನೂ ಸ್ವಲ್ಪ ತಿಳ್ಕೊಬೇಕಾಗುತ್ತೆ. ತಿಳ್ಕೊಂಡ್ರೂ ಕೂಡ ಒಳ್ಳೆಯದು. ಸುಮಾರು 90% ಅಡಿಕೆ ಕುಟ್ಕಾಕೆ ಹೋಗುತ್ತೆ. ಇನ್ನು 10% ಚಹಾ, ಪೇಂಟು, ಕಾಜು ಅಂತ ಅದು ಕೂಡ ಬಣ್ಣ ಅದಕ್ಕೆ ಹೋಗುತ್ತೆ. ಇತ್ತೀಚೆಗೆ ವೈನ್ ಕೂಡ ತಯಾರಿಕೆ ಮಾಡ್ತಾ ಇದ್ದಾರೆ. ಹೀಗೆ ಉಪ ಉತ್ಪನ್ನಗಳು ಬರ್ತಾ ಇದ್ದಾವೆ. ಹೀಗೆ ಉಪ ಉತ್ಪನ್ನಗಳು ಹೆಚ್ಚಾಗಬೇಕು. ಹೆಚ್ಚಾದರೆ ಮಾತ್ರ ನಮ್ಮ ಒಂದು ಕಚ್ಚಾ ವಸ್ತುಗೆ ಒಂದು ಒಳ್ಳೆಯ ಬೆಲೆ ಸಿಗುತ್ತೆ. ಸೊ ಎಲ್ಲ ಸಮಯದಲ್ಲೂ ಒಂದೇ ಥರ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಏಕೆಂದರೆ ಎಲ್ಲ ಕಡೆ ಅಡಿಕೆನೇ ಬೆಳೆಯೋದೇ ಜಾಸ್ತಿ ಆಗಿಬಿಟ್ರೆ ಏನಾಗುತ್ತೆ ಅಂದರೆ ನಮ್ಮ ಕಾಳು ಬೆಳೆಗಳು, ಶೇಂಗಾ ಆಗಿರ್ಬೋದು, ಕಡಲೆ, ಹೆಸ್ರು ಕಾಳು, ಉದ್ದಿನ ಕಾಳು, ಇವೆಲ್ಲ ಕಾಳು ಬೆಳೆಗಳು ಮತ್ತು ತರಕಾರಿ ಬೆಳೆಗಳು ಸಿಗದೇ ಇರೋ ಥರ ಆಗಿಬಿಡುತ್ತೆ. ಸೊ ಅವಕ್ಕೆ ಬೇಡಿಕೆ ಜಾಸ್ತಿ ಆಗುತ್ತೆ ಮತ್ತು ಅದರ ಬೆಲೆಯೂ ಕೂಡ ಜಾಸ್ತಿ ಆಗುತ್ತೆ. ಈ ಅಡಿಕೆ ಬೆಲೆಯೂ ಕೂಡ ಕಡಿಮೆ ಆಗಬಹುದು. ಹೇಳೋಕ್ಕೆ ಬರಲ್ಲ ಹೆಂಗಾಗುತ್ತೆ ಅಂತ, ಸಮಯ ಇದೆಯಲ್ಲ ಅದು ಎಲ್ಲವನ್ನೂ ಪಾಠ ಕಲಿಸುತ್ತೆ. ಸೊ ಹಂಗಾಗಿ ಎಲ್ಲವನ್ನೂ ಕೂಡ ಏನು ಬೇಕಾದರೂ ಆಗ್ಬೋದು ಸಮಯದಲ್ಲಿ, ಎಲ್ಲದಕ್ಕೂ ಕೂಡ ತಯಾರಿಯಾಗಿರಬೇಕು. ಅಡಿಕೆಯಲ್ಲಿ ಪರ್ಯಾಯ ಬೆಳೆಗಳಾಗಿ ಒಳಗಡೆ ಏನೇನು ಬೆಳ್ಕೋಬೇಕೋ ಅವನ್ನೆಲ್ಲವನ್ನು ಕೂಡ ಬೆಳ್ಕೊಳ್ಳಿ. ಏಕೆಂದರೆ ಅಡಿಕೆ ಕೈ ಕೊಟ್ಟರೆ ಅದರ ಒಳಗಡೆ ಇರುವಂತಹ ಕಾಳು ಮೆಣಸಾಗಿರ್ಬೋದು, ಬೇರೆ ಏನೇನಾದರೂ ಬೆಳೆಗಳನ್ನ ಬೆಳ್ಕೊಂಬಿಟ್ಟು ನೀವು ಅದರಿಂದ ಆದರೂ ಸ್ವಲ್ಪ ಜೀವನ ಮಾಡಬಹುದು. ಸೊ ಹಾಗಾಗಿ ಯೋಚನೆ ಮಾಡಿಬಿಟ್ಟು ಕೃಷಿಯನ್ನು ಮಾಡಿ. ಅಡಿಕೆ ಮೇಲೆ ಹೆಚ್ಚಾಗಿ ಸಂಶೋಧನೆ ಆದರೆ ಅದರಿಂದ ಉಪ ಉತ್ಪನ್ನಗಳು ಹೆಚ್ಚಾಗಿ ಬರುತ್ತೆ. ಸೊ ಉಪ ಉತ್ಪನ್ನಗಳು ಜಾಸ್ತಿ ಆದರೆ ನಮ್ಮ ಒಂದು ಕಚ್ಚಾ ವಸ್ತು ಅಂದರೆ ನಮ್ಮ ಒಂದು ಅಡಿಕೆಗೆ ಒಳ್ಳೆಯ ಬೆಲೆ ಇರುತ್ತೆ ಮತ್ತು ಸ್ಥಿರತೆಯನ್ನು ಕಾಪಾಡಿಕೊಳ್ಳುತ್ತೆ. ಒಂದು ಮಾತು ನಮ್ಮ ರೈತ ಬಾಂಧವರಿಗೆ ಹೇಳೋಕೆ ಇಷ್ಟಪಡ್ತೀನಿ. ವಾಣಿಜ್ಯ ಬೆಳೆಗಳು ನಮ್ಮ ಜೇಬನ್ನು ತುಂಬಿಸಬಹುದು, ಆದರೆ ಆಹಾರ ಬೆಳೆಗಳು ನಮ್ಮ ಹೊಟ್ಟೆಯನ್ನು ತುಂಬಿಸ್ತವೆ. ಹಾಗಾಗಿ ಆಹಾರ ಬೆಳೆಗಳು ಕೂಡ ಪ್ರಾಮುಖ್ಯತೆಯನ್ನು ಕೊಡಬೇಕು ನಮ್ಮ ರೈತರು, ಅದು ಅನಿವಾರ್ಯ ಕೂಡ. ರೈತ ಬಾಂಧವರು ಹೆದರುವ ಅವಶ್ಯಕತೆ ಇಲ್ಲ. ಅಡಿಕೆ ಬೆಳೆಯ ಉಪ ಉತ್ಪನ್ನಗಳು ಹೆಚ್ಚಾಗುತ್ತೆ, ಬೆಲೆ ಕೂಡ ಸ್ಥಿರತೆ ಆಗುತ್ತೆ. ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಬೆಳೆಯನ್ನು ಬೆಳೀರಿ ಅಂತ ಹೇಳ್ತೀನಿ. ಇದು ಇವತ್ತಿನ ಒಂದು ಸಂಚಿಕೆ ಆಗಿತ್ತು ಸ್ನೇಹಿತರೆ. ಒಂದು ಒಳ್ಳೆಯ ಮಾಹಿತಿಯನ್ನು ನಮ್ಮ ರೈತ ಬಾಂಧವರಿಗೆ ತಿಳಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಪ್ರತಿಯೊಬ್ಬ ರೈತರಿಗೂ ಶೇರ್ ಮಾಡಿ. ಎಲ್ಲರೂ ಕೂಡ ಎಲ್ಲ ಒಂದು ಮಾಹಿತಿಯನ್ನು ತಿಳ್ಕೊಳ್ಳಿ ಅನ್ನೋದು ನನ್ನ ಒಂದು ಆಸೆ. ಇತ್ತೀಚೆಗೆ ನಮ್ಮ ರೈತರು ಕೆಲವು ಯೂಟ್ಯೂಬ್ನ ನೋಡಿಬಿಟ್ಟು ಆ ಹಣ್ಣು ಬೆಳೆದ್ರೆ ಲಕ್ಷ ಗಳಿಸಿದ್ರಂತೆ, ಈ ತರಕಾರಿ ಬೆಳೆದ್ಬಿಟ್ಟು 25 ಲಕ್ಷ ಗಳಿಸಿದ್ರಂತೆ, ಈ ಥರ ಒಂದು ಕೆಲವು ಒಂದು ವೀಡಿಯೋಗಳನ್ನ ನೋಡಿಬಿಟ್ಟು ನಾವು ಕೂಡ ಬೆಳಿಬೇಕು ಅಂತ ಸಾಲ ಗೀಲ ಮಾಡಿ ಆ ಒಂದು ಬೆಳೆ ತಮ್ಮ ತಮ್ಮ ಒಂದು ಕೃಷಿ ಭೂಮಿಗೆ ಸೂಕ್ತ ಹೌದೋ ಇಲ್ವೋ ಅನ್ನೋದು ಯೋಚನೆ ಮಾಡ್ದಲೇ ಬೆಳೆ ಬೆಳೆದ್ಬಿಟ್ಟು ಲಾಸನ್ನು ಕಂಡಿದ್ದಾರೆ. ಸೊ ಈ ಥರ ಎಲ್ಲ ಆಗಬಾರ್ದು ಅಂತ ನಾನೊಂದು ಮುನ್ನೆಚ್ಚರಿಕೆ ಕ್ರಮಗಳಾಗಿ ಒಂದು ವಿಡಿಯೋನ ಮಾಡಿದ್ದೀನಿ. ಆ ಒಂದು ಲಿಂಕನ್ನು ಇಲ್ಲಿ ಹಾಕಿರ್ತೀನಿ, ದಯವಿಟ್ಟು ಚೆಕ್ ಮಾಡಿ. ಮುಂದೆ ಒಂದು ಒಳ್ಳೆಯ ವಿಡಿಯೋ ಜೊತೆ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.